ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮಧುಗಿರಿ ತಾಲೂಕಿನ ಜನಕಲೋಟಿ ಗ್ರಾಮದ ಕೃಷಿ ಹೊಂಡದಲ್ಲಿ ಸೋಡಿಯಂ ಸ್ಫೋಟ ಪ್ರಕರಣದಲ್ಲಿ ಡ್ರೋನ್ ಪ್ರತಾಪ್ಗೆ ಇಂದು ಜಾಮೀನು ಮಂಜೂರಾಗಿದೆ. ಶಿರಾನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಗರದ ಪೊಲೀಸ್ ಠಾಣಾ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಶಿರಾ ಉಪವಿಭಾಗದ ಪೊಲೀಸ್ ಠಾಣಾ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಗರದ ಅಂಬೇಡ್ಕರ್ ವೃತ್ತದಿಂದ ಅಪರಾಧ ತಡೆ ಮಾಸಾಚರಣೆ ಜಾಥಾ ಕಾರ್ಯಕ್ರಮಕ್ಕೆ ಡಿವೈಎಸ್ಪಿ ಶೇಖರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜೇಗೌಡ ಚಾಲನೆ ನೀಡಿದರು. ಅಪರಾಧ ತಡೆ ಮಾಸಾಚರಣೆ ಜಾಥಾ ಕಾರ್ಯಕ್ರಮಕ್ಕೆ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು ಹಾಗೂ ಜೂನಿಯರ್ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಈ ಅಪರಾಧ ತಡೆ ಮಾಸಾಚರಣೆ ಜಾಥಾದ ಕುರಿತು ಡಿವೈಎಸ್ಪಿ ಶೇಖರ್ ಮಾತನಾಡಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸಿ ಅಪರಾಧ ತಡೆ ಮಾಸಾಚರಣೆ ಬಗ್ಗೆ ಸಾರ್ವಜನಿಕರಲ್ಲಿ ಕ್ರೈಂ ಬಗೆಗಿನ ಹಾಗೂ ಮಾದಕ ವಸ್ತುಗಳ ಬಳಕೆ ವಿರುದ್ಧ ಮನೆ ಹಾಗೂ ಅಂಗಡಿಗಳಿಗೆ ಸಿಸಿಟಿವಿ ಅಳವಡಿಕೆಯಿಂದ ಕಳ್ಳತನ ತಡೆಗಟ್ಟುವುದು, ಸೈಬರ್ ಕ್ರೈಂ ಹಾಗೂ ಇನ್ನ ಮುಂತಾದ ಅಪರಾಧ ತಡೆ ಕುರಿತು ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿತ್ತು. ಅಪರಾಧ ತಡೆಯಲ್ಲಿ ಎಲ್ಲಾ ಸಾರ್ವಜನಿಕರು ಕೈಜೋಡಿಸಿ ಉತ್ತಮ ಸಮಾಜ ನಿರ್ಮಾಣಲು ಸಹಕರಿಸುವಂತೆ ಡಿವೈಎಸ್ಪಿ ಶೇಖರ್ ಹಾಗೂ ಶಿರಾನಗರದ ಗ್ರಾಮೀಣ ಪೊಲೀಸ್ ಠಾಣಾ ವಿಭಾಗದ ಅಧಿಕಾರಿಗಳು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ನಗರ ಮತ್ತು ಗ್ರಾಮಾಂತರ ಪೊಲೀಸ್ ಠಾಣಾ ಅಧಿಕಾರಿಗಳು, ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಪೊಲೀಸ್ ಠಾಣೆಯಲ್ಲಿ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಶಿರಾನಗರದ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಜೂನಿಯರ್ ಕಾಲೇಜಿನ ಎಲ್ಲ ಶಾಲಾ ಮಕ್ಕಳು ಬಂದಿದ್ದಾರೆ. ಸಾರ್ವಜನಿಕರಲ್ಲಿ ಈ ಒಂದು ಅಪರಾಧದ ಬಗ್ಗೆ ಅರಿವು ಮೂಡಿಸೋದು, ಸೈಬರ್ ಕ್ರೈಮ್ ಬಗ್ಗೆ ಅರಿವು ಮೂಡಿಸೋದು ಮತ್ತು ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸೋದು ಈ ಒಂದು ಅಪರಾಧ ತಡೆ ಮಾಸಾಚರಣೆ ಉದ್ದೇಶವಾಗಿದೆ. ಅದನ್ನು.
ಒಂದು ಜಾಥಾ ಕೂಡ ಹೋಗ್ತಾ ಇದ್ದೀವಿ. ಅಪರಾಧ ತಡೆಯಲ್ಲಿ ಎಲ್ಲ ಸಾರ್ವಜನಿಕರು ಕೈ ಜೋಡಿಸ್ಬೇಕು ಅಂತೇಳಿ ನಾನು ಪೊಲೀಸ್ ಇಲಾಖೆ ಪರವಾಗಿ ಕೋರ್ಕೊಳ್ತಾ ಇದ್ದೀನಿ.
ಈಗ ಇದು ಮೇನ್ ಸರ್ಕಲ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಸುಮ್ಮನೆ ನಾಲ್ಕು ವರ್ಷಗಳು ಕೊಡ್ತಾ ಇದ್ದಾರೆ ಟ್ರಾಫಿಕ್ ಸಮಸ್ಯೆ ಬಗ್ಗೆ.
ಇಲ್ಲ, ನಗರಸಭೆ ಅಧ್ಯಕ್ಷರಿಗೆ ಇವರಿಗೆ ಮಾತಾಡಿದ್ದೀವಿ, ಕಮಿಷನರ್ಗೆ. ಆದಷ್ಟು ಬೇಗ ಇಲ್ಲಿಗೆ ಸಿಗ್ನಲ್ ಲೈಟ್ ಹಾಕೋ ವ್ಯವಸ್ಥೆ ಇದೆ. ಇದಕ್ಕೆ ಎಮ್ ಎಲ್ ಎ ಸಾಹೇಬರು ಕೂಡ ಒಂದು ಒಪ್ಪಿಗೆಯನ್ನು ನೀಡಿದ್ದಾರೆ. ಅದನ್ನು ಮಾಡಿ ಶಾಶ್ವತ ಒಂದು ಪರಿಹಾರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾವು ಸತ್ತರೂ ನಮ್ಮ ಮಕ್ಕಳಿಗೆ ಹೇಳಿ ಸಾಯ್ತೀವಿ, ನೀವು ನೀಡಿದ ಭರವಸೆ ಈಡೇರಿಸಿದ್ದೀರಿ ಎಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬುಡಕಟ್ಟು ಜನಾಂಗ ಶಾಸಕ ಸುರೇಶ್ ಬಾಬು ಅವರಿಗೆ ಕೃತಜ್ಞತೆ ಅರ್ಪಿಸಿದ್ದಾರೆ. ನಾವು ಸತ್ತರೂ ನಮ್ಮ ಮಕ್ಕಳಿಗೆ ಹೇಳಿ ಸಾಯ್ತೀವಿ, ನೀವು ನೀಡಿದ ಭರವಸೆಯನ್ನು ಈಡೇರಿಸಿದ್ದೀರಿ, ನಾವು ಸಾಯುವವರೆಗೂ ನಿಮ್ಮ ಋಣದಲ್ಲಿ ಇರುತ್ತೇವೆ ಎಂದು ಚಿಕ್ಕನಾಯಕನಹಳ್ಳಿ ಅಲೆಮಾರಿ ಬುಡಕಟ್ಟು ಜನಾಂಗದವರು ಶಾಸಕ ಸುರೇಶ್ ಬಾಬು ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಮೂವತ್ತು ವರ್ಷಗಳಿಂದ ನಿವೇಶನಕ್ಕಾಗಿ ಅಲೆಮಾರಿಗಳು ಪರದಾಡುತ್ತಿದ್ದರು. ಕೊನೆಗೂ ಸಿಕ್ತು ಅವರಿಗೆ ಮೂವತ್ತು ನಲವತ್ತು ಚದುರಡಿ ನಿವೇಶನಗಳು. ರಸ್ತೆ, ಶಾಲೆ, ಶೌಚಾಲಯಗಳನ್ನು ನೀಡುತ್ತೇವೆ ಎಂದು ಭರವಸೆ ನೀಡಿದ್ದ ಶಾಸಕ ಸುರೇಶ್ ಬಾಬು ಅವರು ಈಡೇರಿಸಿದ್ದಾರೆ. ತಾಲೂಕಿನಲ್ಲಿ ಅಲೆಮಾರಿ ಮತ್ತು ಸುಡುಗಾಡು ಸಿದ್ದ ಜನಾಂಗಕ್ಕೆ ಸೇರಿದ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ಸುಮಾರು ಐವತ್ತು ವರ್ಷಗಳಿಂದ ವಾಸವಾಗಿದ್ದು, ಇವರು ಚಿಕ್ಕನಾಯಕನಹಳ್ಳಿ ದಬ್ಬೆಘಟ್ಟದ ಗುಂಡುತೋಪಿನಲ್ಲಿ ವಾಸವಾಗಿದ್ದರು. ನಿವೇಶನ ಕೊಡುವುದಾಗಿ ಹೇಳಿದ್ದ ಶಾಸಕ ಸುರೇಶ್ ಬಾಬು ಅವರು ಅವರ ಭರವಸೆಯನ್ನ ಈಡೇರಿಸಿದ್ದಾರೆ. ಇವರಿಗೆ ತಾಲೂಕು ಆಡಳಿತ ಮತ್ತು ಪುರಸಭೆ ವತಿಯಿಂದ ನಿವೇಶನ ಹಂಚಿಕೆ ಮಾಡಿಕೊಟ್ಟು ಭರವಸೆಯನ್ನ ಶಾಸಕರು ಈಡೇರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸುರೇಶ್ ಬಾಬು, ಅಲೆಮಾರಿಗಳಿಗೆ ಒಂದು ಜಾಗದಲ್ಲಿ ಸ್ಥಿರವಾಗಿ ಉಳಿಯುವ ಕಾಯಕಲ್ಪ ನಮ್ಮಿಂದ ಆಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪುರಂದರ್, ಪುರಸಭೆ ಅಧ್ಯಕ್ಷ ದಯಾನಂದ್, ರಾಜಶೇಖರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀಧರ್ ಹಾಜರಿದ್ದರು.
ಹಿಂದೆ ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ ಮೂವತ್ತು ನ ಇಪ್ಪತ್ತು ಮೂವತ್ತು ಸೈಟ್ಗಳಿಗೆ ನಾವು ಹಕ್ಕುಪತ್ರ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ.
ಇಲ್ಲ, ಐತಲ್ಲ ಇಲ್ಲಿ ಇದು ಹ್ಞೂ
ತದನಂತರದಲ್ಲಿ ಮತ್ತೆ ಅದನ್ನು ಪರಿಶೀಲನೆ ಮಾಡಿ ಮುಖ್ಯಾಧಿಕಾರಿಗಳು ಪುರಸಭೆಯವರು ವರದಿ ಕೊಟ್ಟಿರೋ ಮೇರೆಗೆ ಏನು ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ದಬ್ಬೆಘಟ್ಟ ಆ ಜಾಗ ಏನಿದೆ ಅದು ಪುರಸಭೆ ವ್ಯಾಪ್ತಿಗೆ ಬರೋದಿಲ್ಲ, ಅದು ಹೊನ್ನೆಬಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋದ್ರಿಂದ ಕಾನೂನಿ ಪ್ರ ಕಾನೂನಿನ ಪ್ರಕಾರವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಮೂವತ್ತು ನಲವತ್ತು ಚದರ ಅಡಿ ವಿಸ್ತೀರ್ಣಕ್ಕೆ ನಿವೇಶನವನ್ನು ನಾವು ಕೊಡಬೇಕಾಗುತ್ತೆ.
ನಿಂದು ಕೊಡ, ನೀನಿಲ್ಲ.
ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ನಾವು ಪತ್ರ ಬರೆದು ಅವರಿಂದ ಅನುಮತಿ ತೆಗೆದುಕೊಂಡು ಈ ದಿನ ನಾವು ನಿವೇಶನ ಹಕ್ಕುಪತ್ರದಲ್ಲಿ, ಅಂದರೆ ಮೂಲ ನಿವೇಶನ ಹಕ್ಕುಪತ್ರದಲ್ಲಿ ಮೆಷರ್ಮೆಂಟ್ ಇಪ್ಪತ್ತು ಮೂವತ್ತು ಇರುವಂಥದ್ದನ್ನು ಮೂವತ್ತು ನಲವತ್ತು ಅಂತ ಹೇಳಿ ಅದನ್ನು ತಿದ್ದುಪಡಿ ಮಾಡಿ ದೃಢೀಕರಣ ಮಾಡಿದ್ದೀವಿ.
ಮಾರಿ ಸಮಾಜದವ್ರಿಗೆ ನಾವು ಮ ನಿವೇಶನವನ್ನು ನೀಡಿದ್ದೇವೆ. ಆ ರಸ್ತೆಯೂ ಕೂಡ ಅವರು ನಡಿಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿರೋದ್ರಿಂದ ಅದನ್ನು ಕೂಡ ನಾವು ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಸಂಬಂಧಪಟ್ಟ ಎ ಡಬ್ಲ್ಯೂ ಅವ್ರಿಗೆ ಈಗಾಗಲೇ ನಿರ್ದೇಶನ ನೀಡಿದ್ದೀವಿ, ಲೈನ್ ಎಸ್ಟಿಮೇಟ್ ಮಾಡಿ ಅಂತ. ಈ ಹಣ ಬಂದ ತಕ್ಷಣ ಪ್ರಾಥಮಿಕವಾಗಿ ಅದನ್ನು ತೊಗೊಂಡು ಅವರಿಗೆ ಒಂದು ಸುಸಜ್ಜಿತವಾದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತೇನೆ. ಪಂಚಾಯತಿನೂ ಕೂಡ ಮೈನಿಂಗಿಗೆ ಬರೋದ್ರಿಂದ, ಇವರು ಕೂಡ ಅದೇ ಪಂಚಾಯತಿಗೆ ವ್ಯಾಪ್ತಿಗೆ ಬರೋದ್ರಿಂದ ಆ ಒಂದು ಇದರಲ್ಲಿ ಇವರಿಗೆ ಅವಶ್ಯಕತೆ ಅವಕಾಶ ಮಾಡಿಕೊಡೋದು, ಇಲ್ಲಾಂದರೆ ವಿಶೇಷವಾಗಿ ಅವರಿಗೆ ಮನೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಹಣವನ್ನು ಹಾಕಿಸ್ಕೊಡೋಂಥ ಕೆಲಸ ಮಾಡಿ ಒಟ್ಟಾಗಿ ಗುಂಪು ಮನೆ ಕೊಟ್ಟು ಅವರೆಲ್ಲರಿಗೂ ಕೂಡ ಒಂದೇ ಸಲ ಮನೆ ನಿರ್ಮಾಣ ಮಾಡಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡೋಂಥ ಜವಾಬ್ದಾರಿ ತಾಲೂಕು ಆಡಳಿತದ್ದು.
ಅಂದಾಜು ಎಷ್ಟು ಲಕ್ಷ ನೀವು ಮಂಜೂರು?
ಅದು ನೋಡೋಣ, ಎಸ್ಟಿಮೇಟ್ ಮಾಡಿಸ್ತೀವಿ ಎಲ್ಲ. ಈಗ ಮೈನಿಂಗಲ್ಲಿ ಏನಾಗಿದೆ, ಮೈನಿಂಗ್ ಏರಿಯಾಕ್ಕೆ ಏಳು ಲಕ್ಷದಲ್ಲಿ ಹಣವನ್ನು ಈಗ ಕೊಡ್ತಾ ಇದ್ದೀವಿ. ಇದರಲ್ಲಿ ಅವಕಾಶ ಆದರೆ ಏಳು ಲಕ್ಷದ ಮನೆಯೇ ಅವ್ರಿಗೆ ಕೊಡೋಂಥದ್ದಾಗ್ತದೆ. ಇಲ್ಲಾಂದರೆ ಅಲಮಾರಿ ಬುಡಕಟ್ಟಿಗೆ ಯಾವ ಥರ ಕೊಡೋದಕ್ಕೆ ಒಂದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದೆ, ಎಲ್ಲದನ್ನೂ ಕೂಡ ಚರ್ಚೆ ಮಾಡಿ ಉತ್ತಮ ರೀತಿಯಲ್ಲಿ ಅವ್ರಿಗೆ ಸುಸಜ್ಜಿತವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡೋ ಕೊಡೋಂಥ ಕೆಲಸ ಮಾಡ್ತೇವೆ.
ಅಲ್ಲಿಗೇನೋ ಶಾಲೆ ಗೀಲೆ ವ್ಯವಸ್ಥೆ ಮಾಡೋದಿದೆಯಾ?
ಈಗ ಒಂದು ಅಂಗನವಾಡಿ ಮಾಡಬೇಕು ಅಂತಕ್ಕಂಥದ್ದಿತ್ತು. ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಲ್ಲೇ ಪಕ್ಕದಲ್ಲೇ ಇವರು ಕೂಡ ವಾಸ ಮಾಡ್ತಾ ಇರ್ತಕ್ಕಂಥ ಹತ್ರದಲ್ಲೇ ಅಲ್ಲಿ ಕ ಕಲ್ಲೇನಹಳ್ಳಿ ಮತ್ತು ಹೊಸೂರು ಎಲ್ಲ ಆ ಭಾಗದಲ್ಲೇ ಒಂದು ಅಲ್ಲಿ ಎಲ್ಲ ಮಕ್ಕಳಿಗೂ ಕಲ್ಲೇನಹಳ್ಳಿ, ಹೊಸೂರು ಮತ್ತು ಗುಂಡ್ತೋಪ್ನಲ್ಲಿರ್ತಾ ಇವ್ರಿಗೆ ನಮ್ಮ ಅಲೆಮಾರಿ ಸಮಾಜದವ್ರಿಗೆ ಎಲ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಈಗಾಗಲೇ ಕಟ್ಟಡನೂ ಕೂಡ ಇದು ಅಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಾ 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 ಇದೆ.
ಹೊಸೂರು ಹೊಸೂರು.
ಅದರಿಂದ ಖಂಡಿತ ಇವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಅದು ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ರೀತಿ ವ್ಯವಸ್ಥೆ ಆಗುತ್ತೆ.
ಮೂವತ್ತು ವರ್ಷಗಳಿಂದ ನಾವು ಸತತವಾಗಿ ಗುಂಡುತೋಪಿನಲ್ಲಿ ವಾಸ ಮಾಡಿದ್ದು. ಗುಂಡುತೋಪಿನಲ್ಲಿ ಯಾವುದೂ ಕೂಡ ನಮಗೆ ಒಂದು ಅನುಕೂಲತೆಯನ್ನು ಕೂಡ ಸಿಕ್ಕಿರಲಿಲ್ಲ. ನಮ್ಮ ಸಾಹೇಬರು ಹೇಳ್ತಾ ಬಂದಿದ್ದರು, ನಾವು ಆಗಾಗ್ಗೆ ಕೇಳ್ತಾಯಿದ್ದು, ಗುಂಡುತೋಪಿನಲ್ಲಿ ಕೊಡೋಕ್ಕೆ ಬರಲ್ಲ ನಮಗೆ, ನಿಮಗೆ ಶಾಶ್ವತವಾದಂಥ ಜಾಗ ನಾವು ಹುಡುಕಿಸ್ಕೊಡ್ತೀವಿ, ಅದರಲ್ಲಿ ನೀವು ವಾಸ ಮಾಡಿ ಅಂತ ಹೇಳಿದರು ನಮ್ಮ ಸಾಹೇಬರು. ಇವತ್ತು ಅದು ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಒಂದು ಮನೆ ಮಾಡೋದಕ್ಕೆ ಒಂದು ನಮ್ಮ ಸೈಟ್ ಮಾಡಿಕೊಟ್ಟಿದ್ದಾರೆ, ಸೈಟ್ ಕೊಟ್ಟಿದ್ದಾರೆ. ಆದಷ್ಟು ತುರ್ತಾಗಿ ನಮ್ಮ ಎಷ್ಟೋ ಬಾರಿ ನಾವು ಗುಂಡುತೋಪಿನಲ್ಲಿದ್ದಾಗ ಹಾವು ಹುಳ ಹುಪ್ಪಟೆ ಸಾವು ನೋವಿನಿಂದ ಬದುಕಿ ಬಂದಿದ್ದೀವಿ. ಇವತ್ತು ಲಾಸ್ಟ್ಗೆ ನಮಗೊಂದು ಮುಕ್ತಿ ಕೊಟ್ಟಿದ್ದಾರೆ ನಮ್ಮ ಸುರೇಶ್ ಬಾಬು ಸಾಹೇಬರು. ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರು ತಾವ್ರ ಸಾಹೇಬರು ಬಂದಾಗಲಿಂದ ನಮ್ಮ ಒತ್ತಡದಿಂದ ಅವರು ಇಷ್ಟೊಂದು ತುರ್ತಾಗಿ ನಮಗೆ ಇವತ್ತು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ.
ತಹಸೀಲ್ದಾರ್.
ಆಮೇಲೆ ನಮ್ಮ ಸೋಷಲ್ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತವಾದ ಸಿಬ್ಬಂದಿಗಳು ನಮಗೆ ಆದಷ್ಟು ಕೂಡ ನಮಗೆ ಒಂದು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಎಂಎಲ್ಸಿ ಸಿ.ಟಿ.ರವಿ ಸಚಿವೆ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಕೆ ಪ್ರಕರಣ ಸಿಐಡಿಗೆ ವಹಿಸಲಾಗಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಎಂಎಲ್ಸಿ ಸಿ.ಟಿ.ರವಿ ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದ ಪ್ರಕರಣ ದೇಶದಾದ್ಯಂತ ಸದ್ದು ಮಾಡುತ್ತಿದೆ. ಇದೇ ವೇಳೆ ಪ್ರಕರಣದ ತನಿಖೆಯನ್ನು ಸಿಐಡಿಗೆ ವಹಿಸಲಾಗಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ರವಿ ಅವರ ಅಶ್ಲೀಲ ಪದ ಬಳಕೆ ಬಗ್ಗೆ ಕೆಲವರು ಹೌದು ಎಂದರೆ ಇನ್ನು ಕೆಲವರು ಬಳಸಿಲ್ಲ ಅಂತಿದ್ದಾರೆ. ಹೀಗಾಗಿ ಸತ್ಯಾಸತ್ಯತೆ ತಿಳಿಯಲು ಸಿಐಡಿ ತನಿಖೆಗೆ ಆದೇಶಿಸಲಾಗಿದೆ ಎಂದಿದ್ದಾರೆ. ರೈಲು ವ್ಯಕ್ತಿಯ ಮೇಲೆ ಹರಿದರೂ ಏನೂ ಆಗಿಲ್ಲ ಎಂಬಂತೆ ಮೈ ಕೊಡವಿಕೊಂಡು ಹೋದ ಘಟನೆ ಕೇರಳದ ಕಣ್ಣೂರಿನಲ್ಲಿ ನಡೆದಿದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ರೈಲು ಹಳಿಗಳ ಮೇಲೆ ನಡೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿಯೊಬ್ಬ ರೈಲು ಬರುವಷ್ಟರಲ್ಲಿ ಹಳಿ ಮೇಲೆ ಉದ್ದುದ್ದ ಬಿದ್ದಿದ್ದಾನೆ. ರೈಲು ತನ್ಪಾಡಿಗೆ ಆತನ ಮೇಲಿಂದಲೇ ಹರಿದು ಹೋಗಿದೆ. ಆದರೆ ಅದೃಷ್ಟವಶಾತ್ ಆ ವ್ಯಕ್ತಿ ಸ್ವಲ್ಪವೂ ಗಾಯಗಳಾಗದೆ ಬದುಕುಳಿದಿದ್ದಾರೆ. ಕೇರಳದ ಕಣ್ಣೂರಿನಲ್ಲಿ ಈ ಘಟನೆ ನಡೆದಿದೆ. ಸದ್ಯ ಎದೆ ಜಲ್ ಎನಿಸುವ ಈ ಶಾಕಿಂಗ್ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ. ರೈಲು ಹೋದ ನಂತರ ಆತ ಏನೂ ಆಗಿಲ್ಲ ಎಂಬಂತೆ ಎದ್ದು ಹೋಗಿದ್ದು ಮಾತ್ರ ಗಮನಾರ್ಹ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡಗೆ ಬೇಲ್ ಸಿಕ್ಕ ಬೆನ್ನಲ್ಲೇ ಉಳಿದ ಐವರಿಗೂ ಇಂದು ಜಾಮೀನು ಮಂಜೂರಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಪವಿತ್ರ ಗೌಡಗೆ ಜಾಮೀನು ಸಿಕ್ಕ ಬೆನ್ನಲ್ಲೇ ಇದೀಗ ಇತರೆ ಐವರು ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ಜೈಲಿನಲ್ಲಿ ಉಳಿದಿದ್ದ ಐವರಿಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಆರೋಪಿಗಳಾದ ಪವನ್, ರಾಘವೇಂದ್ರ, ನಂದೀಶ್, ಧನರಾಜ್ ಹಾಗೂ ವಿನಯ್ನ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯ ಅವರ ಅರ್ಜಿಯನ್ನು ಪುರಸ್ಕರಿಸಿದೆ. ಈ ಮೂಲಕ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ ಹದಿನೇಳು ಮಂದಿಯು ಜಾಮೀನಿನಲ್ಲಿ ಹೊರಬಂದಿದ್ದಾರೆ. ಅಂಬೇಡ್ಕರ್ ಕುರಿತು ಕೇಂದ್ರ ಸಚಿವ ಅಮಿತ್ ಶಾ ನೀಡಿದ್ದ ಹೇಳಿಕೆ ಖಂಡಿಸಿ ದಲಿತ ಪರ ಸಂಘಟನೆಗಳು ಕಲಬುರಗಿ, ಗದಗ, ಬೆಟಗೇರಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿದ್ದ ಹೇಳಿಕೆ ಖಂಡಿಸಿ ದಲಿತ ಪರ ಸಂಘಟನೆಗಳು ಇಂದು ಕಲಬುರಗಿ ಮತ್ತು ಗದಗ, ಬೆಟಗೇರಿ ಬಂದ್ಗೆ ಕರೆ ನೀಡಿದೆ. ಬಂದ್ ಬೆಳಗ್ಗೆ ಆರು ಗಂಟೆಗೆ ಆರಂಭವಾಗಿದ್ದು, ಪ್ರತಿಭಟನಾಕಾರರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕೂಡ ಬಂದ್ಗೆ ಬೆಂಬಲ ಸೂಚಿಸಿದ್ದು, ರೋಣ ಶಾಸಕ ಜೆಎಸ್ ಪಾಟೀಲ್ ಬಂದ್ ಬೆಂಬಲಿಸಿ ಪತ್ರ ಬರೆದಿದ್ದಾರೆ.
ಕರುನಾಡ ಚಕ್ರವರ್ತಿ ಶಿವಣ್ಣ ಅವರಿಗೆ ಅಮೆರಿಕಾದ ಆಸ್ಪತ್ರೆಯಲ್ಲಿ ಸರ್ಜರಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಅಭಿಮಾನಿಗಳು ಶಿವಣ್ಣ ಗುಣಮುಖರಾಗಿ ಬರಲಿ ಎಂದು ಪೂಜೆ ಮಾಡಿಸುತ್ತಿದ್ದಾರೆ. ನಟ ಶಿವರಾಜ್ ಕುಮಾರ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ. ಇಂದು ಅಮೆರಿಕಾದ ಮಿಯಾಮಿಯ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಅವರಿಗೆ ಸರ್ಜರಿ ನಡೆಯಲಿದೆ ಎನ್ನುವುದು ಗೊತ್ತೇ ಇದೆ. ಈ ಹಿನ್ನೆಲೆ ಸರ್ಜರಿ ಯಶಸ್ವಿ ಕಾಣಲಿ ಎಂದು ಅವರ ಅಭಿಮಾನಿಗಳು ರಾಜ್ಯದ ಹಲವು ಕಡೆಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿದ್ದಾರೆ. ಮೈಸೂರಿನ ವಿದ್ಯಾರ್ಥಿಗಳು ಕೂಡ ಶಿವಣ್ಣ ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ವಿಶೇಷ ಪ್ರಾರ್ಥನೆ ಮಾಡಿದ್ದಾರೆ. ಈ ಫೋಟೋಗಳು ವೈರಲ್ ಆಗಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.